Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಅಕ್ಕಿ ರೊಟ್ಟಿ ಮಾಡೋದು ಹೆಂಗಂತ ನೋಡೋಣ ಫಸ್ಟ್ ಒನ್ ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ ನಾನು. ಅಕ್ಕಿ ಹಿಟ್ಟು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡಿ ತೊಗೋರಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಜಜ್ಜಿ ಇಟ್ಕೊಂಡೇನಿ ರೀ, ಒಂದು ಸ್ವಲ್ಪ ಜೀರಿಗೆ. ಇನ್ನೂ ಭಾಳ ಐಟಮ್ಸ್ ಬೇಕು ರೀ, ಮುಂದೆಲ್ಲ ಹೇಳ್ಕೊತ ಹೋಗ್ತೀನಿ ಏನೇನು ಹಾಕ್ಕೋಬೇಕಂತೇಳಿ. ಈ ಫಸ್ಟ್ ಒನ್ ಅಕ್ಕಿ ಹಿಟ್ಟು ತೊಗೋರಿ, ಎಷ್ಟು ಬೇಕಷ್ಟು ನೋಡಿ ತೊಗೋರಿ ನೀವು. ಇದು ಒಂದು 6ರಿಂದ 7 ಜನಕ್ಕೆ ಮಾಡಾತೀನಿ ನಾನು. ಈಗ ಫಸ್ಟ್ ಒನ್ ಹಸಿಮೆಣ್ಸಿಕಾಯಿ ಕುಟ್ಟಿ ಇಟ್ಕೊಂಡಿರ್ತೀವಲ್ಲ ರೀ ಅದನ್ನು, ಅದು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ನೋಡಿರಿ, ಸ್ವಲ್ಪ ಹಾಕೋರಿ, ಕಮ್ಮಿ ಬಿದ್ದರೆ ಮತ್ತೆ ಹಾಕೊಳಕ್ಕೆ ಬರುತ್ತೆ. ಈಗ ಎಲ್ಲನೂ ಹಾಕಿ ಒಣದನ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಅಂತ ಸಿಗುತ್ತಲ್ಲ, ಅದನ್ನು ಹಾಕೋಬೋದು. ಯಾವ್ಯಾವ ತರಕಾರಿ ಇದ್ರೂ ತಪ್ಪಲ್ದಿಂದ ಹಾಕೋಬೋದು, ಬಟ್ ಅಷ್ಟೇನು ಹುಯಿ ಅಂತ ಭಾಳ ಹಾಕೋದ್ರಿಂದ ಏನು ಚಲೋ ಬರೋಂಗಿಲ್ಲ. ನೋಡಿ ಸಿಂಪಲ್ಲಾಗಿ ಮಾಡ್ಕೊರಿ, ಭಾಳ ಟೇಸ್ಟ್ ಆಗ್ತಾವೆ ಇವು. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಒಣದನೇ ಇದನ್ನು ಕಲಸ್ಕೊಂಬಿಡೋಣ ರೀ ಇಷ್ಟೂ. ಇನ್ನೂ ಐಟಮ್ಸ್ ಹಾಕಬೇಕು, ಮುಂದೆ ಹೇಳ್ಕೊತ ಹೋಗ್ತೀನಿ ರೀ ನಾ ಏನೇನು ಹಾಕ್ಬೇಕಂತೇಳಿ. ಫಸ್ಟ್ ಒನ್ ಈ ಟೈಪ್ ಮಾಡಿ ಇದಕ್ಕೆ ನೀರು ನೋಡಿರಿ, ಬಿಸಿ ನೀರೊಳಗೆ ನಾದ್ಬೇಕು ರೀ ಇದು. ತಣ್ಣೀರೊಳಗೆ ನಾದಿದ್ರೆ ಚಲೋ ಆಗಂಗಿಲ್ಲ, ಬಿರುಸಾಕ್ಕವು ರೊಟ್ಟಿ. ಈಗ ನಾನು ನೀರು ಕಾಯಿಸಿಟ್ಕೊಂಡಿದ್ದೆ ರೀ ಒಲೆ ಮೇಲೆ, ಅವನ್ನ ಬಿಸಿ ನೀರು ಹಾಕಾತೀನಿ. ನೀರು ಬಿಸಿ ಇರೋದ್ರಿಂದ ಫಸ್ಟ್ ಒನ್ ಸ್ಪೂನ್ನಿಂದ ಕಲಸ್ಕೋರಿ ಹಿಂಗೆ ಒಂದೆರಡು ಸಲ ನೋಡಿ. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋರಿ, ಭಾಳ ಮತ್ತು ಮೆತ್ತಗಾಗ್ಬಿಡ್ತೈತಿ ಹಿಟ್ಟು. ಎಷ್ಟು ಬೇಕು ಅಷ್ಟು ನೀರು ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋರಿ. ಸ್ವಲ್ಪ ಆರಿದ ನಂತರ ಕೈಲೇ ಕಲಸ್ಕೊಂಡ್ರೆ ನಡಿತೈತಿ. ಫಸ್ಟ್ ನೀರು ಬಿಸಿ ಇದ್ದಾಗ ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೋರಿ ಎಲ್ಲನೂ ಚಲೋತ್ನಾಗ. ಈಗ ಸ್ವಲ್ಪ ಆರೈತೆ ನೋಡಿರಿ, ನಾ ಕೈಲೇ ಕಲಸ್ಕೊಳತ್ತೀನಿ ಹಿಟ್ಟು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ರೀ ಇವು. ಲಂಚ್ ಬಾಕ್ಸಿಗಾಯಿತು, ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಆಯಿತು, ಯಾವುದಕ್ಕಾರೆ ಮಾಡ್ಕೋಬೋದು ರೀ. ಒಳ್ಳೆ ಕಾಂಬಿನೇಷನ್ ರೀ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಬೇಕು ರೀ. ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ ನಾ ಇದೇ ವಿಡಿಯೋದಾಗ. ನೋಡಿರಿ, ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಕೋರಿ, ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ. ಬಿಸಿ ಇರ್ತಾವಲ್ಲ ರೀ ನೀರು, ಸೊ ಅದಕ್ಕೆ ನಾ ಸ್ವಲ್ಪ ಲೇಟ್ ಆಗತೈತಿ ಕಲ್ಸಾಕ. ನೀರು ಎಷ್ಟು ಬೇಕಷ್ಟ ನೋಡಿ ಸ್ವಲ್ಪ ಸ್ವಲ್ಪ ಹಾಕೋರಿ. ಉಪ್ಪು ಅಷ್ಟೇ, ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ, ಕಮ್ಮಿ ಬಿದ್ದರೆ ಮತ್ತು ನಾದ್ಕೊಳ್ಳೋ ಮುಂದೆ ಹಾಕ್ಕೊಳಕ್ಕೆ ಬರುತ್ತೆ ರೀ. ಆಮೇಲೆ ಈಗ ಎಷ್ಟು ಬೇಕಷ್ಟ ನೋಡಿ ಸ್ವಲ್ಪ ಹಾಕೋರಿ. ಈಗ ಇನ್ನೂ ನಾದೋದೆಲ್ಲ ಮತ್ತು ವೀಡಿಯೋ ಭಾಳ ಲೆಂತ್ ಆಗುತ್ತಂತ ಸ್ವಲ್ಪ ಸ್ಪೀಡಾಗಿ ತೋರ್ಸಾತೀನಿ ನಾನು. ಈಗ ಇನ್ನೊಂದು ಸ್ವಲ್ಪ ಇದಕ್ಕೆ ಮೆಂತ್ಯ ಸೊಪ್ಪು ಇರುತ್ತಲ್ಲ ರೀ, ಮೆಂತ್ಯ ತಪ್ಪಲ, ಅದನ್ನು ಸ್ವಲ್ಪ ಸಣ್ಣಗೆ ಹೆರ್ಚಿಟ್ಕೊಂಡೇನಿ ರೀ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ರೀ, ಇವೆಲ್ಲ ಸಣ್ಣಗೆ ಹೆರ್ಚಿಟ್ಕೊಂಡೀನಿ. ಇವು ಫಸ್ಟಿಗೆ ಹಾಕ್ಬೋದಿತ್ತು ರೀ, ಆದ್ರೆ ಅಷ್ಟು ಕಲರ್ಫುಲ್ಲಾಗಿ ಬರೋಂಗಿಲ್ಲ ಅಂಥೇಳಿ ಫಸ್ಟ್ ಸಬ್ಬಸಿಗೆ ಸೊಪ್ಪು ಅಷ್ಟೇ ಕಲಸ್ಕೊಂಡಿದ್ದು ನಾನು. ಇವನ್ನೆಲ್ಲ ಈಗ ಹಾಕೊಳತ್ತೀನಿ ರೀ. ಸಣ್ಣಗೆ ಹೆರ್ಚಿಟ್ಕೋಬೇಕು ಇವನ್ನೆಲ್ಲನೂ.
ಹಿಟ್ಟು ಚಲೋತ್ನಾಗ ಕಲಸ್ಕೊರಿ. ಹಿಟ್ಟು ಎಷ್ಟು ಹದ ಇರ್ತೈತಲ್ರಿ ಅಷ್ಟು ಅಕ್ಕಿ ರೊಟ್ಟಿ ಟೇಸ್ಟ್ ಬರ್ತಾವೆ ರೀ. ನೋಡಿರಿ, ಫೈನಲಿ ನಾನು ನಿಮ್ಗೆ ಸ್ಪೀಡಾಗಿ ತೋರ್ಸಾತೀನಿ, ಈ ಟೈಪ್ ಆಗುತ್ತೆ. ಇದಕ್ಕೆ ಪರ್ಫೆಕ್ಟಾಗಿರೋ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದು ಒಂದು 10 ನಿಮಿಷ ನೆನಿಲ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಸಿ ಕೊಬ್ಬರಿ ರೀ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಮಾಡತ್ತೀರ ಅಷ್ಟು ನೋಡ್ಕೊಂಡು ಹಾಕೋರಿ. ಒಂದು ಕಾಯಿ ತೊಗೊಂಡಿನ ಇಲ್ಲಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೋರಿ, ಎಷ್ಟು ಬೇಕಷ್ಟು ನಿಮ್ಗೆ. ಸ್ವಲ್ಪ ಉಪ್ಪು ಕಮ್ಮಿ ಆದ್ರೂ ನಡಿತೈತಿ. ಆಮೇಲೆ ಹುರ್ಗಡ್ಲೆ ರೀ, ಪುಟಾಣಿ ಅಂತ ಸಿಗ್ತಾವಲ್ಲ ಅವು ಒಂದು ಬಟ್ಲ, ಸ್ವಲ್ಪ ಶೇಂಗಾ, ಆಮೇಲೆ ಜೀರಿಗೆ ರೀ ಸ್ವಲ್ಪ. ಇವನ್ನೆಲ್ಲನೂ ಗ್ರೈಂಡ್ ಮಾಡ್ಕೊಂಬರ್ರಿ ಸಣ್ಣಗೆ. ಓಕೆ, ಈ ಟೈಪ್ ಆಗ್ಬೇಕು ನೋಡಿರಿ. ಇದನ್ನು ಒಗ್ಗರಣೆ ಮಾಡ್ಕೋಬೇಕ್ರಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1.5 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋರಿ. ಚಟಾಪಟ ಅಂತ ಸಿಡಿ ಹಾಕತ್ವ ಅಂದ್ರೆ ಈಗ ಅದು ರುಬ್ಬಿಟ್ಕೊಂಡಿರ್ತೀವಲ್ಲ ರೀ ಜಾರೊಳಗೆ ಎಲ್ಲನೂ ಅದನ್ನ ಹಾಕೋಬೇಕ್ರಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕಾತೀನಿ ನಾ ಇಲ್ಲಿ, ಸಣ್ಣಗೆ ಹೆರ್ಚಿಟ್ಕೊಂಡೀನಿ. ಇದು ಚಟ್ನಿನ ಕಾಂಬಿನೇಷನ್ ರೀ ಇದಕ್ಕೆ. ಇನ್ನೊಂದು ಕೆಂಪು ಚಟ್ನಿ ಅಂತ ಮಾಡ್ತಾರೆ, ಅದು ಪ್ಲೇನ್ ಅಕ್ಕಿ ರೊಟ್ಟಿಗೆ ಟೇಸ್ಟ್ ಆಗತ್ತೆ ರೀ ಅದು. ಇದಕ್ಕಂದ್ರೆ ಕಾಯಿ ಚಟ್ನಿನ ಚಲೋ ರೀ. ನೋಡಿರಿ, ಈಗ ಅದನ್ನೆಲ್ಲ ರುಬ್ಬಿಟ್ಕೊಂಡಿದ್ದು ಹಾಕಿ ಒಲೆ ಆರಿಸ್ಬಿಡ್ರಿ. ಇದನ್ನ ಬಿಸಿ ಮಾಡೋದೇನು ಅವಶ್ಯಕತೆ ಇರಲ್ಲ. ಈಗ ಇದಕ್ಕೆ ಎಷ್ಟು ನೀರು ಬೇಕಷ್ಟು ನೀರು ಹಾಕೋರಿ. ಗಟ್ಟಿ ಬೇಕಂದ್ರೆ ಗಟ್ಟಿ ಇರಲಿ ನಮ್ಗೆ, ಅಂದ್ರೆ ಇದ್ರೊಳಗೆ ನೀರು ಇರ್ಬೇಕು ರೀ, ಚಟ್ನಿ ಸ್ವಲ್ಪ ಅಳಕಿರ್ಬೇಕು ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ ರೀ ಇದು. ಸೊ ಅದಕ್ಕೆ ನಾನು ಅಳಕ್ಕೆ ಮಾಡ್ಕೊಂಡೀನಿ. ತಿಳಿ ಚಟ್ನಿ ಅಂತ ಹೇಳ್ತಾರೆ ನೋಡಿರಿ, ದೋಸೆ ಜೊತೆ ಅದು ಕೊಟ್ಟಿರ್ತಾರೆ ನೋಡಿರ್ತೀರಿ ನೀವು ಹೋಟೆಲ್ದಾಗ ಅದು, ಆ ಟೈಪ. ಓಕೆ, ಇದು ಆಯ್ತು ರೀ. ಈಗ ಫೈನಲಿ ರೆಡಿ ಆಯ್ತು. ಟೇಸ್ಟ್ ನೋಡ್ಕೋರಿ ಒಮ್ಮೆ, ಎಲ್ಲ ಕರೆಕ್ಟ್ ಆಗೈತಂದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೇಕು ರೀ ಮ್ಯಾಲೆ ಇದಕ್ಕೆ. ಒಂಚೂರು ಸ್ವೀಟ್ ಇದ್ರೆ ಟೇಸ್ಟ್ ಬರುತ್ತೆ. ಈಗ ಅಕ್ಕಿ ರೊಟ್ಟಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ಒಂದು ಪೇಪರ್ ಹಾಳೆ ತೊಗೊಂಡೇನಿ ರೀ ನಾ ಕೆಳಗೆ. ಅದು ತೊಗೊಂಡು ಒಂದಷ್ಟು ಹಿಟ್ಟು ತೊಗೊಂಡು ಹುಳ್ಳಿ ಮಾಡ್ಕೊಂಡು ಈ ಟೈಪ್ ಕೈಲೇ ಲಟ್ಟಿಸ್ಬೇಕು ರೀ. ಲಟ್ಟಣಿಗೆಲೇನೆ ಮಾಡಕ್ಕೆ ಬರುತ್ತೆ, ಬಟ್ ಈಸಿ ಮೆಥಡ್ ಅಂದ್ರೆ ಕೈಲೇ ಮಾಡ್ಕೋಬೋದು ರೀ ಅಷ್ಟು. ತೆಳ್ಳಗಾಗಿ ಸ್ವಲ್ಪ ತೆಳ್ಳಗೆ ಇರ್ಬೇಕು ರೀ. ಇವು ದಪ್ಪ ದಪ್ಪ ಆದ್ರೆ ಹಿಟ್ಟು ಹಿಟ್ಟು ಚಲೋ ಅನ್ಸಂಗಿಲ್ಲ, ತೆಳ್ಳಗನ ಆಗ್ಬೇಕು ರೀ. ಹಾಗೇನು ಹಾರ್ಡ್ ಆಗಂಗಿಲ್ಲ ಇವು, ಸಾಫ್ಟನೇ ಬರ್ತಾವೆ. ತೋರಿಸ್ತೇನೆ ನಾನು ನಿಮ್ಗೆ ಹೆಂಗಂತ. ಎಣ್ಣೆ ಹಚ್ಕೊಂಡು ಈ ಟೈಪ ಲಟ್ಟಿಸ್ಕೋರಿ, ಎಷ್ಟು ಸೈಜ್ ಬೇಕು ಅಷ್ಟು ಮಾಡ್ಕೋರಿ ನಿಮ್ಗೆ. ಈ ಕಡೆ ತವಿ ಕಾಯಕ್ಕೆ ಇಟ್ಟೀನಿ ರೀ. ಒಂದೆರಡು ಮಾಡಿ ತೋರಿಸ್ತೀನಿ ರೀ ನಾನು ನಿಮ್ಗೆ, ವಿಡಿಯೋ ಲೆಂತ್ ಆಗುತ್ತೆ ಭಾಳ ಅಂತೇಳಿ. ಭಾರಿ ಅಂದ್ರೆ ಭಾರಿ ಚಲೋ ಬರ್ತಾವೆ ರೀ. ಖಂಡಿತವಾಗ್ಲೂ ನೀವು ಮಾಡೇ ಮಾಡಿ ನೋಡ್ರಿ. ಇಷ್ಟ ಆದಮೇಲೆ ಬೇಕಾದ್ರೆ ಆಮೇಲೆ ಬಂದು ಕಮೆಂಟ್ ಮಾಡಿ ಹೇಳಿರಿ ನಂಗೆ ವಿಡಿಯೋ ನೋಡಿ.
ಫ್ಲೇಮ ಒಂದು ಸ್ವಲ್ಪ ಹೈ ಇಟ್ಕೋರಿ ಫಸ್ಟ್ ಬೇಯಿಸೋ ಮುಂದೆ, ಅಂದ್ರೆ ಇವು ದೌಡ್ ದೌಡ್ ಬೇಯಂಗಿಲ್ಲ. ಸೊ ಅದಕ್ಕೆ ಸುತ್ತ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಬಿಟ್ಕೊಂಡೇನಿ ರೀ ನಾ ಈಗ. ಒಂದು 2ರಿಂದ 3 ನಿಮಿಷ ಒಂದು ಸೈಡ್ ಬೇಯಿಸ್ರಿ. ಪಟ ಪಟ ಅಂತ ತಿರುವಾಕ ಹಾಕೋಬ್ಯಾಡ್ರಿ ಒಳ್ಳೆ ಮುಳ್ಳೆ, ಹಂಗೆ ಮಾಡೋದ್ರಿಂದ ಬಿರುಸಾಗ್ಬಿಡ್ತಾವೆ ರೊಟ್ಟಿ. ಮಕ್ಳಿಗಂತೂ ಭಾಳ ಇಷ್ಟ ಆಗತ್ತೆ ರೀ ಇದು. ಖಂಡಿತ ಒಂದು ಸಲ ಮಾಡಿಕೊಡ್ರಿ ನೀವು, ಮತ್ತೆ ಮತ್ತೆ ಮಾಡಿಕೊಡು ಅಂತ ಕೇಳ್ತಿರ್ತಾರೆ, ಆ ಟೈಪ್ ಆಗುತ್ತೆ. ಓಕೆ, ಇದು ಒಂದು ಸೈಡ್ ಆಗೈತಿ. ಈಗ ಒಂದು 2-3 ಸಲ ಒಳಸಿ ಒಳಸಿ ಹಾಕ್ಕೊಂಡು ಬೇಯಿಸ್ಕೋರಿ ಚಲೋ ಹೊತ್ನಾಗೆ. ಇದಕ್ಕೆ ಇನ್ನೊಂದು ಅದು ಹೇಳಿದ್ನಲ್ರಿ, ಗಟ್ಟಿ ಚಟ್ನಿ ಮಾಡ್ತಾರೆ ಕೆಂಪು ಚಟ್ನಿ ಅಂತೇಳಿ, ಅದನ್ನು ಚಲೋ ಆಗುತ್ತೆ. ಬಟ್ ಅದು ಸ್ವಲ್ಪ ಹುಳಿ ಇರ್ತೈತಲ್ರಿ, ಅದು ಪ್ಲೇನ್ ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗತ್ತೆ ರೀ. ಇದ್ರೊಳಗೆ ನಾವು ಲೈಟಾಗಿ ಖಾರ ಅದು ಹಾಕಿರ್ತೀವಲ್ರಿ, ಸೊ ಅದಕ್ಕೆ ಇದಕ್ಕೆ ಕಾಯಿ ಚಟ್ನಿನೇ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಓಕೆ, ಈಗ ಇದು ಆಗೈತೆ ರೀ ಫೈನಲಿ. ಒಂದು 2-3 ಸಲ ಅಷ್ಟೇ ಬೇಯಿಸ್ಕೋರಿ ಹಿಂಗೆ. ಒಳ್ಳೆ ಮಳೆ ಕಲರ್ ಬರ್ಬೇಕಂತೇನಿಲ್ಲ ರೀ ಇದು, ಯಾಕಂದ್ರೆ ಬಿಸಿ ನೀರೊಳಗೆ ನಾದಿರ್ತೀವಲ್ಲ, ಹಿಟ್ಟು ಹುಮ್ಕೊಂಡಿರ್ತೈತೆ ರೀ ಮೊದ್ಲೇಕನ. ಅಷ್ಟು ಭಾಳ ಬೇಯಿಸ್ಬೇಕಂತೇನಿಲ್ಲ, ಸುಮ್ಮ ಒಂಚೂರು ಅಲ್ಲಲ್ಲಲ್ಲೇ ಬ್ರೌನ್ ಕಲರ್ ಬಂದಿರ್ತೈತಿ, ಅದನ್ನು ನೋಡಿಕೊಂಡು ನಾವು ಓಕೆ ಇದಾಗೈತೆ ಅಂತ ತಿಳ್ಕೊಬೋದು ರೀ. ಆಮೇಲೆ ಕೆಲವೊಬ್ರು ಕಟಿ ಕಟಿನೂ ಇಷ್ಟಪಡ್ತಿರ್ತಾರೆ, ಹಂಗೆ ಬೇಕನ್ನೋರಿಗೆ ಒಂದು ಸ್ವಲ್ಪ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ಕ್ರಿಸ್ಪಿಯಾಗಿನೂ ಬೇಯಿಸ್ಬೋದು ರೀ ಇದು. ಹಲ್ಲು ಇರ್ಲಾರ್ದವ್ರಿಗೆ ತಿನ್ನೋಕ್ಕಾಗಲ್ಲಪ್ಪ ಅನ್ನೋರಿಗೆ ಹಂಗೆ ಸಾಫ್ಟಾಗಿ ತೆಗೆದು ಕೊಟ್ಬಿಡ್ರಿ. ಓಕೆ, ಇದು ಆಗೈತ್ರಿ ಈಗ. ಇದೇ ಟೈಪ ಇನ್ನೊಂದು ಮಾಡೀನಿ ನಾ ಇಲ್ಲಿ. ಈ ಟೈಪ ಒಂದಿಷ್ಟು ಮಾಡಿ ಇಟ್ಕೊಂಡೇನಿ ರೀ, ಅದನ್ನೆಲ್ಲ ಹೆಂಗೆ ಅಂತೇಳಿ ಹೆಂಗೆ ಬಂದಾವ ಅಂತ ತೋರಿಸ್ತೀನಿ ನಾನು ನಿಮಗೆ ಫೈನಲಾಗಿ. ಈಗ ಇನ್ನೊಂದು ಮಾಡಿ ಇಟ್ಕೊಂಡೀನಿ, ಅದೊಂದು ಬೇಸಾತೀನಿ ರೀ. ಸ್ವಲ್ಪ ಒಂದು 2 ಸ್ಪೂನು ಎಣ್ಣೆ ಅಥವಾ ತುಪ್ಪ ಯಾವ್ದಾರ ಒಂದು ಹಚ್ಕೋಬೋದು ನೀವು, ಯಾವ್ದು ಹಚ್ಚಿದ್ರೂ ಒಳ್ಳೆ ಟೇಸ್ಟನ್ನು ಕೊಡ್ತೈತಿ ಅದು. ಈ ಟೈಪ್ ಟ್ರೈ ಮಾಡಿರಲಿಲ್ಲ ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ. ಹೊಸ್ದಾಗಿ ಯಾರು ನೋಡಾತ್ರಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ವೀಡಿಯೋ ಫ್ರೀ ಇದ್ದಾಗ ವೀಡಿಯೋಸ್ ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ. ಓಕೆ, ಸ್ವಲ್ಪ ಬೇಯಿಸೋದು ಲೇಟ್ ಆಗುತ್ತೆ ಇದು, ಫ್ಲೇಮ್ ಜಾಸ್ತಿ ಇಟ್ಕೋರಿ ಅಂದ್ರೆ ಫಾಸ್ಟಾಗಿ ಆಗುತ್ತೆ. ನಾ ಇಲ್ಲಿ ಸ್ವಲ್ಪ ಅಂದ್ರೆ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ನಮ್ಮ ಮನ್ಯಾಗ ಇಲ್ಲಿ ಸ್ವಲ್ಪ ಕಟ್ಟಿ ಕಟ್ಟಿ ಕೇಳಾಕತ್ತಿದ್ರಲ್ರಿ, ಹಂಗೆ ಕ್ರಿಸ್ಪಿಯಾಗಿ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಬೇಯಿಸ್ಬೇಕಾಗತ್ತೆ. ಅದಕ್ಕೆ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಾತೀನಿ ರೀ ನಾನು.
ಫೈನಲಿ ಇದನ್ನು ರೆಡಿ ಆಗೈತ್ರಿ. ಈಗ ಒಂದು ಎಷ್ಟು ಕ್ರಿಸ್ಪಿಯಾಗಿ ಬೇಯಿಸ ಅದಕ್ಕೆ ಓಕೆ ಅಲ್ಲ ಎಲ್ಲ ಸರಿ ಅದಾವೆ, ತಿನ್ಬೋದು ಅಂತನ್ನೋರು ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡು ತಿನ್ನಿರಿ ಇದನ್ನ. ಅದು ಒಂಥರ ಟೇಸ್ಟ್ ಬರುತ್ತೆ ನೋಡಿರಿ. ಈಗ ಫೈನಲಿ ಇಷ್ಟು ಮಾಡಿಟ್ಟಿನಿ ನಾನು. ಅಷ್ಟು ಸಾಫ್ಟಾಗೇ ಬಂದಾವ್ರಿ ಇವು ನೋಡಿರಿ ಇಲ್ಲಿ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ channel. Thank you for watching.